ನಮಸ್ಕಾರ ಕರ್ನಾಟಕ. ಇವತ್ತು ಈ ಸಂಚಿಕೆಯಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಪ್ರಾತಿನಿಧ್ಯ ಪಡೆದಿರ್ತಕ್ಕಂಥ ಒಂದು ಇಲಾಖೆ ಅಂದರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಈ ಇಲಾಖೆಯ ಸಚಿವರು ಯಾರಪ್ಪ ಅಂದರೆ ಈಗ ಭಾರತದ ದೇಶದ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸುಪುತ್ರರು ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಅಭಿವೃದ್ಧಿಪರ, ಜನರ ಒಳಿತಿಗಾಗಿ ಬಹಳ ಮುಂಚೂಣಿಯಲ್ಲಿರ್ತಕ್ಕಂಥ ಒಂದು ಸಚಿವರು ಮತ್ತು ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಸಾಹೇಬರ ಖಾತೆ ಇದು. ಏನಾಗಿದೆ ಈ ಖಾತೆಯಲ್ಲಿ ನೋಡ್ರಿ. ಈ ಖಾತೆಯಲ್ಲಿ ಸುಮಾರು 25ರಿಂದ 30 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಸೇವಕರು, ಸಿಬ್ಬಂದಿ ವರ್ಗದವರು. ಯಾರಿವರು? ಕರವಸೂಲಿಗಾರರು, cum clerk cum data entry ಆಪರೇಟರ್ಗಳು, ಸಿಪಾಯಿ ಮತ್ತು ಸ್ವಚ್ಛತೆಗಾರ, ಕಸ ಗುಡಿಸುವವರು. ಇವರು ಎಲ್ಲಕ್ಕಿಂತಲೂ ಕಟ್ಟ ಕಡೆಯ ಕೆಳಮಟ್ಟದಲ್ಲಿ ಉತ್ತಮ ಕಾರ್ಯನಿರ್ವಹಿಸ್ತಕ್ಕಂಥ ಸಿಬ್ಬಂದಿ ವರ್ಗದವರು ಇವರು. ಇವರಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥ ವಿಚಾರದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ಮತ್ತು CITU ಸಂಯೋಜಿತ ಗುಲ್ಬರ್ಗಾ ಸಮಿತಿಯಿಂದ ಮೊನ್ನೆ 24-11-2025ರಂದು ಒಂದು ಧರಣಿ ನಡೆಯಿತು. ಯಾವಾಗ ಪ್ರತಿಭಟನೆಗಳು, ಧರಣಿಗಳು ಇವು ಪ್ರಾರಂಭ ಆಗ್ತವೆ ಅಂದರೆ ಆ ಇಲಾಖೆಯಲ್ಲಿ ಯಾವುದು ಸರಿ ಇಲ್ಲ ಅಂತ ಹೇಳ್ಬೋದು. ಇದು ಕ್ರಿಯಾಶೀಲರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆಯವರ ಖಾತೆಯಲ್ಲಿ, ಅದು ಅವರ ತವರು ಜಿಲ್ಲೆಯಲ್ಲಿ, ಅದು ಅವರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಿಲ್ಲೆಯಲ್ಲಿ ನಡೀತದಂದರೆ ಇದು ವಿಷಾದನೀಯ ಸಂಗತಿನೇ. ಯಾಕೆಂದರೆ ಕ್ರಿಯಾಶೀಲ ವ್ಯಕ್ತಿ, ಪ್ರತಿಯೊಂದರಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥವರು, ಮತ್ತು ತಮ್ಮದೇ ಮನೆಯನ್ನು ಗಲೀಜ ಇಟ್ಕೊಂಡ್ರೆ ಇವರು ತಮ್ಮ ಇಲಾಖೆಯಲ್ಲಿ ಇಷ್ಟೊಂದು ನ್ಯೂನತೆಗಳಿವೆನಾ? ಅವರಿಗೆ ಸರಿಯಾದ ಸಂಬಳ ಸಿಗ್ತಾ ಇಲ್ಲ. ಸುಮಾರು ಹತ್ತಾರು ವರ್ಷಗಳಿಂದ ನಮಗೆ ಸಂಬಳ ಸಿಕ್ಕಿಲ್ಲ ಅಂತ ಗೋಗರೆದಿದ್ದಾರೆ ಸಿಬ್ಬಂದಿ ವರ್ಗದವರು ಅವತ್ತು ಧರಣಿ ಮಾಡಿ. ಇದನ್ನು ನೋಡಿದರೆ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರು ತಕ್ಷಣ ಗಮನ ಹರಿಸಬೇಕು. ಎಲ್ಲವನ್ನು ಬಿಟ್ಟು ನಿಮ್ಮ ಸುತ್ತಮುತ್ತಲೂ ನಿಮ್ಮ ಕಾಲಲ್ಲಿರ್ತಕ್ಕಂಥ ಗಲೀಜನ್ನು ಮೊದಲು ಕ್ಲೀನ್ ಮಾಡ್ಕೋಬೇಕು ಅಂತಕ್ಕಂಥ ಮಾತು ನಾನು ಹೇಳಿದರೆ ತಪ್ಪಾಗಲಾರದು. ದಯವಿಟ್ಟು ಪಂಚಾಯಿತಿ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಬಡವರೇ ಇರ್ತಾರೆ. ಊರ ಗಲೀಜನ್ನು ತುಳಿತಾರೆ, ಊರ ಗಟಾರವನ್ನು ಚರಂಡಿಯನ್ನು ಸ್ವಚ್ಛಗೊಳಿಸ್ತಾರೆ, ಮನೆ ಮನೆ ತಿರುಗಿ ಕರ ವಸೂಲಿ ಮಾಡ್ತಾರೆ, 24x7 ಕೆಲಸ ಮಾಡ್ತಾರೆ. ಅಂಥವರಿಗೆ ನ್ಯಾಯ ದೊರಕಿಸಿ ಕೊಡಲಿಲ್ಲೆಂದರೆ ನಿಮಗೆ ಶ್ರೇಯಸ್ಸು ಸಲ್ಲುವುದೇ? ತಮ್ಮ ಹೆಸರು ಒಳ್ಳೆಯದಾಗಬಹುದೇ? ಇನ್ನೊಂದು ಎಲ್ಲಕ್ಕಿಂತಲೂ ಒಂದು ದೊಡ್ಡ ಮಾತು ಏನೆಂದರೆ, ಇವರ ಆತ್ಮದಲ್ಲಿ ಕಳಕಳ ಎಂದು ಶಾಪ ಹಾಕಿದರೆ ನಿಮಗೆ ಒಳ್ಳೆಯದಾಗಬಹುದೇ? ಇದು ಕೂಡ ಹೇಳಿದರೂ ತಪ್ಪಾಗಲಾರದು. ಯಾಕಂದರೆ ಇವರಿಗೆ ಸಾಕಷ್ಟು ತೊಂದರೆ ಇದೆ, ಉಪಜೀವನಕ್ಕೆ ಆಗೋದಿಲ್ಲ, ಬೇರೆ ಏನೂ ಇರುವುದಿಲ್ಲ. ಪಂಚಾಯತಿಯಿಂದ ಪಗಾರ ಕೊಟ್ಟರೆ ಇವರು ಬದುಕು ನಡೆಯುವುದು. ಹಾಗಾಗಿ ಈ ಒಂದು ವಿಚಾರದಲ್ಲಿ ಪ್ರಿಯಾಂಕ ಖರ್ಗೆ ಸಾಹೇಬರು ಏನಿದ್ದಾರಲ್ಲ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು, ತಕ್ಷಣ ಗ್ರಾಮ ಪಂಚಾಯತಿಗಳ ಕಡೆ ಗಮನ ಹರಿಸಬೇಕು. ಇವರಿಗೆ ಏನು ಸಂಬಳ ಕೊಡಬೇಕು, ಪಂಪರ್ ಆಪರೇಟರ್ ಇದ್ದಾರೆ, ನೀರು ಬಿಡುವವರಿದ್ದಾರೆ, ಬಹಳ ಮೂಲಭೂತ ಸೌಕರ್ಯವನ್ನು ಕೊಡ್ತಕ್ಕಂಥ ನೌಕರರಿಗೆ ಏನಿದ್ದಾರೆ, ಇವರ ಒಂದು ಸಮಸ್ಯೆಯನ್ನು ಪರಿಹರಿಸ್ತೀರಿ. ಇನ್ನು ಮುಂದೆ ಯಾವುದೇ ಧರಣಿಯನ್ನು ತಮ್ಮ ಇಲಾಖೆಯಲ್ಲಿ ಪ್ರತಿಭಟನೆ ಆಗ್ತಕ್ಕಂಥದ್ದನ್ನು ನಿಲ್ಲಿಸ್ತೀರಿ ಅಂತಕ್ಕಂಥ ಮಾತನ್ನು ನಾನು ಈ ಮುಖಾಂತರ ಹೇಳ್ತೇನೆ.